ಹಬ್ಬದ ಶುಭ ಶಯಗಳು.
ಹಬ್ಬದ ಶುಭ ಶಯಗಳು.
ಏ
Thank you.
Welcome.
Sankranti ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you. Bye.
Hey guys, welcome to our very new vlog. ಎಷ್ಟು ಸ್ನೋ ಆಗ್ತಿದೆ ಅಂದರೆ ಈ ವರ್ಷ ಅಪ್ಪ ಅನ್ಲಿಮಿಟೆಡ್ ಆಗಿ ಹೊಡಿತಾ ಇದೆ ಸ್ನೋ. ನಿನ್ನೆ ನಾನು ನೋಡಿದ್ರಲ್ಲಿ ವರ್ಸ್ಟ್ ವರ್ಸ್ಟ್ ಸ್ನೋ ಆಗಿದೆ. ಆಲ್ಮೋಸ್ಟ್ ನಲ್ವತ್ತು ಸೆಂಟಿಮೀಟರ್ ಸ್ನೋ ಆಗಿದೆ. ಇಲ್ಲಿ ನಮ್ಮ ಹಿಂದೆ ಒಂದೊಂದು ಕಾಂಪ್ಲೆಕ್ಸಲ್ಲೂ ಹತ್ತತ್ರ ಹದಿಮೂರು ಹದಿನಾಲ್ಕು ಅಡಿ ಸ್ನೋ ಅಕ್ಯುಮುಲೇಟ್ ಆಗಿದೆ. ಎಲ್ಲೆಲ್ಲ ಹೋದರೂ ಫುಲ್ಲು ಸ್ನೋ ಸ್ನೋ ಸ್ನೋ. ಈಗ ಹಿಂಗೆ ನೋಡು, ನಲ್ಲ ಆಲ್ಮೋಸ್ಟು ನನ್ನ ಹೈಟ್ಗಿಂತ ಆಲ್ಮೋಸ್ಟ್ ಇನ್ನೂ ಒಂದು ಐದಾರು ಅಡಿ ಮೇಲಕ್ಕೆ ಇದೆ. ಎಲ್ಲರೂ ಮುಳುಗೋಗ್ಬೋದು, ಅಷ್ಟು ಸ್ನೋ ಆಗಿದೆ, ಅಷ್ಟು ಅಕ್ಯುಮುಲೇಟ್ ಆಗ್ತಿದೆ. ಈ ಈ ವರ್ಷ ಅಂತೂ ಹೆವಿ ಹೆವಿ ಸ್ನೋ ಅಂದರೆ ಸ್ನೋ, ಸಖತ್ತು ಚಳಿ. ನಾನು ಆಲ್ಮೋಸ್ಟ್ ಐದು ವರ್ಷ ಆದಮೇಲೆ ಇಷ್ಟು ಚಳಿ, ಇಷ್ಟು ಸ್ನೋ ನೋಡ್ತಾ ಇರೋದು, ಅಬ್ಬಬ್ಬ ಅನ್ಸ್ಬಿಡ್ತು. ಸಮ್ಮರ್ ಸ್ಕೂಲ್ ಇನ್ನೇನು ಮುಗ್ದೋಗ್ತಿರೋದ್ರಿಂದ ಅವ್ರಿಗೊಂದು ಈವೆಂಟ್ ಥರ ಮಾಡಿದರು. ನ್ಯೂ ಇಯರ್, ಕ್ರಿಸ್ಮಸ್ ಎಲ್ಲ ಸೇರಿದಂಗೆ ಲೇಟರ್ ಡೇಸಲ್ಲಿ ಮಾಡಿದ್ರು, ಮಿಡ್ ಆಫ್ ಜನ್ವರಿಲಿ. ಸೊ ಈವೆಂಟ್ನ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. Hi hi Samarth.
Yeah, good job, Sam.
ಹಾಕೋ ಸಮರ್ಥ್.
ಏನ್ ಮಾಡ್ಬೇಕು ಗೊತ್ತಾ? ಈ ಸ್ಪೂನಲ್ಲಿ ಮಾರ್ಷ್ಮೆಲ್ಲೋಸ್ ಎಲ್ಲ ತೆಗೆದು ಹಿಡ್ಕೊ. ಇದು ಫಸ್ಟ್ ಮಾರ್ಷ್ಮೆಲ್ಲೋಸ್ ತೆಗೆದು ಪ್ಲೇಟ್ ಒಳಗಡೆ ಹಾಕ್ಬೇಕು.
ಸಮರ್ಥ್, ಅಮ್ಮನ ಜೊತೆ ಬಾ. ಒಂದೊಂದೇ, ಒನ್ ಅಟ್ ಎ ಟೈಮ್.
ಹಿಡ್ಕೊ ಗಟ್ಟಿಯಾಗಿ, ಗಟ್ಟಿಯಾಗಿ ಹಿಡ್ಕೊ. Give it carefully. Say, this is for you, Miss Thank you so much. Oh, thank you. Yeah, give, give it, give it slowly. Give this to Miss Masha.
Thank you. Give me huggy. Thank you, baby.
ಈ ಕಡೆಗೆ ಬರ್ಲಾ?
No take off. ಹಾಕೋಬೇಕು ಸಮರ್ಥ್, ನೋ ಚೀಟಿಂಗ್.
One.
ಹಾಕೋದು ಕಣ್ಗೆ.
Music off.
ಬಾ. ಏನ್ ತಿಂತಾ ಇದೆಯಾ?
Nothing.
ತೆಗಿಬೇಡ, ತೆಗಿಬೇಡ.
ತೆಗಿಯಂಗಿಲ್ಲ.
Okay, Mason, wait. Mason, wait. Mason, wait. I'm playing. We start? Uh, not yet. Yeah, it's start. It's start. It's start. It's start. It's start.
ಇನ್ನೇನು ಜುಲೈಗಂತೂ ಈ ಸ್ಕೂಲ್ ಮುಗ್ದೋಗುತ್ತೆ. ಸೆಪ್ಟೆಂಬರಿಂದ ಪಬ್ಲಿಕ್ ಸ್ಕೂಲ್ಗೆ ಸಮರ್ಥ್ ಸೇರ್ಕೋತಾ ಇದ್ದಾನೆ. ಇನ್ನೇನು ಎಲ್ ಕೆ ಜಿ ಸ್ಟಾರ್ಟ್ ಆಗೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ಲ ಫೈನಲ್ ಡೇಸ್, ಇನ್ನೇನು ಸ್ವಲ್ಪ ದಿವಸ, ಇನ್ನೊಂದು ನಾಲ್ಕೈದು ತಿಂಗಳು ಮಾತ್ರ ಉಳಿದಿದೆ. ಎಂಜಾಯ್ ಮಾಡ್ತಾ ಇದ್ದಾನೆ ಸಖತ್ತು. ನಾವು ಅವನ ಜೊತೆ ಏನೇ ಇವೆಂಟ್ ಇದ್ದರೂ ಎಂಜಾಯ್ ಮಾಡೋಕ್ಕೆ ಆಲ್ವೇಸ್ ಹೋಗಿರ್ತೀವಿ. ಡ್ಯಾನ್ಸ್ ಮಾಡು ಮಾಡು. ಚಳಿ ಇದೆಯಾ?
Yeah, Tilly.
ಬಾಯ್ ಮಾಡ್ಬಿಡ ಎಲ್ರಿಗೂ.
Bye.
ಮಾಡು.
ಮಾಡು ಮಾಡು, ನಂಗೆ ಎಸಿ,
Huh?
ದಾದಂಗೆ ಎಸಿ ಬೇಗ.
ನಂಗೆ ಮಾಡಿ ಎಸಿ.
ಸ್ನೋಬಾಲ್ ಮಾಡಿ.
ಅವ್ನಿಗೆ ಮಾಡ್ಬಿಟ್ಟು ಕೊಡೆ. ವೆಯ್ಟ್ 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 ವೆಯ್ಟ್, ಮಾಡ್ಬಿಟ್ಟು ಕೊಡೆ.
ಒಂದ್ ನಿಮಿಷ.
ಇದು ಆಗ್ತಾನೆ ಇಲ್ಲ ಸ್ನೋ ಪುಡಿ.
ಹೌದಾ?
What happened?
ಹ್ಞೂ
Daddy!
ಸ್ನೋಮ್ಯಾನ್ ಆಗ್ತಿಲ್ಲ,
Daddy! What happened?
ಅದು ಸ್ನೋ ಆಗ್ತಿಲ್ಲ ಕಣ.
Why?
ಇದು ಇನ್ನ ಕಟ್ಟಲ್ಲ.
ಹ್ಞೂ ಓದಿ
Yeah.
ಈ ಕಡೆ, ನನ್ನ ಕಡೆ.
ಈ ಕಡೆ ದಾದನ್ ಕಡೆ ಓದಿಬೇಕು.
ಹಾಂ ಓದಿ.
ಗೋ, ಜೋರಾಗಿ.
ಸ್ನೋ ಅಂದಮೇಲೆ ಫೋಟೋಶೂಟ್ ಮಾಡ್ದಲೇ ಇರೋಕ್ಕಾಗತ್ತಾ? ಹಾಗೆಯೇ ನಾವು ಎಲ್ಲರದ್ದು ನಮ್ಮ ಫ್ಯಾಮಿಲಿದು full single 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 photoshoot ಕೂಡ ಮಾಡಿದ್ವಿ. ಸಖತ್ತಾಗಿ ಬಂತು ಈ ಸಲ ಮಾತ್ರ ಫೋಟೋಸ್ ಒಂದೊಂದು ಸಖತ್ತಾಗಿತ್ತು. Shopping time. ಹಂಗಾರೆ ಇಲ್ಲೇ ಬಿಟ್ಟೋಗ್ಲಾ ಹೇಳು? Shopping time.
Shopping. Bye.
ನಾವು ಸಂಕ್ರಾಂತಿ ಹಬ್ಬಕ್ಕೆ ನಾನು ಸಮರ್ಥ ಇಬ್ಬರೇ ಶಾಪಿಂಗ್ ಬಂದಿದ್ದೀವಿ. ಮೇಘನ ಮನೇಲೇ ಬಿಟ್ಬಿಟ್ಟಿದ್ದೀವಿ ಇವತ್ತು. ಅವಳಿಗೇನೋ ಸ್ವಲ್ಪ ಆಫೀಸ್ ಕೆಲಸ ಇತ್ತು ಅಂತಿದ್ಲು.
Huh.
ಸೊ ಅವ್ನು ಹೆಂಗಿದ್ರು ಡಿಸ್ಟರ್ಬ್ ಮಾಡ್ತಿದ್ದ. ಹಬ್ಬಕ್ಕೆ ರೆಡಿ ಮಾಡ್ಕೊಳಕ್ಕೆ.
Amma, I told Amma.
ಹೌದಾ?
Yeah.
ಯಾಕೆ ತುಳಿಬಾರ್ದಲ್ವಾ?
Yeah.
ಸಾರಿ ಹೇಳ್ದ್ಯಾ?
Sorry, Amma.
Good job.
Yeah.
ಯಾರಿಗೂ ಹೊಡಿಬಾರ್ದು ಕಣೆ. ಈಗ ಏನು ಬಂದಿದ್ದೀವಿ ಶಾಪಿಂಗ್ಗೆ?
Huh? Spider toy.
Spider man toy ಬೇಕಾ?
ಸಂಕ್ರಾಂತಿ ಹಬ್ಬಕ್ಕೆ ಏನೇನು ತಗೋಬೇಕು? ಎಳ್ಳು, ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
Hello, Bella, Inda, Ole, Mate,
Sankranti
Sankranti, ಹಬ್ಬದ ಶುಭ ಶಯಗಳು.
ಹಬ್ಬದ ಶುಭ ಶಯಗಳು. ಏ, ನಿಂಗೆ ಕನ್ನಡ ಬರುತ್ತಾ?
Yes.
ಏನೇನು ಬರುತ್ತೆ?
Mm.
ಎಲ್ಲರೂ ಚೆನ್ನಾಗಿದ್ದೀರಾ?
Video ಚಂದಿದೆ.
ಹಾ, ಚೆನ್ನಾಗಿ
ಚೆನ್ನಾಗಿ ಇದ್ದೀರಾ?
ಇದ್ದೀರಾ? ಏನಿದು ಸಮಯ ಮಲ್ಕೊಂಡ್ಬಿಟ್ಟಿದ್ಯಾ?
Huh? Huh?
ಯಾಕೆ ಮಲ್ಕೊಂಡಿದ್ಯಾ?
I see.
Sleep ಟೈಮಾ?
Yeah.
Shopping time ಸಾಕಾ?
Chaka.
Okay.
I
ಎಲ್ಲ ಸ್ನೋ ಸ್ಟಾರ್ಟ್ ಆಗೋಯ್ತು. ಈ ವರ್ಷ ಅಂತೂ ಸಖತ್ ಸ್ನೋ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದೆ.
I think
ಏನಾಯ್ತು? ಹಾಂ, ಓಕೆ. ಗ್ಲೌಸು ಬೇಡ.
Please.
ಇಲ್ಲಿ ನೋಡು ಸಮರ್ಥ, ಎಷ್ಟೊಂದು ಸ್ನೋ ಆಗಿದೆ ಅಲ್ವಾ? ಎಷ್ಟು ದೊಡ್ಡದಾಗಿದೆ. Oh my god.
You can no?
No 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 no, ಚಳಿ ಆಗತ್ತೆ ನಿಂಗೆ.
Why? Okay.
ಆಮೇಲೆ ತಗೋತೀನಿ. ಈಗ ತುಳಿದು ನೋಡು, ಆಗತ್ತಾ ನಿಂಗದು?
Huh? Yes.
ಹ್ಞೂ,
Sure. Maybe.
you can't.
No.
Sankranti ಅಂದಮೇಲೆ ಸಂಕ್ರಾಂತಿ ಅಚ್ಚಿನ ಮಾಡ್ದಲ್ಲೇ ಇರೋಕ್ಕೆ ಹೇಗಾಗುತ್ತೆ? ಅಚ್ಚಿನ ಮಣೆ ಅಂತ ಇರಲಿಲ್ಲ, ಬಟ್ ಸಿಲಿಕಾನ್ ಕೇಸಲ್ಲಿ ಮಾಡ್ಬೋದು ಅಂತ ಗೊತ್ತಾಯಿತು. ಸೊ ಒಂದು ಸಲ ಟ್ರೈ ಮಾಡೋಣ, ಯಾವತ್ತೂ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಒಂದು ಎರಡು ಮೂರು ಅಟೆಂಪ್ಟ್ಸ್ ಮಾಡೋಣ, ಯಾಕೆಂದರೆ ಒಂದೇ ಸಲ ಅಂತೂ ಪಾಕ ಎಲ್ಲ ಕರೆಕ್ಟಾಗಿ ಬರೋಲ್ಲ ಅನ್ನೋದಿತ್ತು. ನಾನು ತುಮಕೂರಲ್ಲಿದ್ದಾಗ ನಮ್ಮ ಅಮ್ಮಂಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ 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 ಐಡಿಯಾ ಇತ್ತು ಹೆಂಗೆ ಮಾಡಬೇಕು ಅನ್ನೋದು. ಸೊ ಇಬ್ಬರು ಸೇರ್ಕೊಂಡು ನೋಡ್ಬಿಡೋಣ, ಆಗಿದ್ದಾಗೋಗಲಿ ಅಂತ ಹೇಳಿ <laughs> ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಬಟ್ ಎಲ್ಲ ಚೆನ್ನಾಗೇ ಬಂತು. ಒಂದೆರಡು ಸಲ ಪಾಕ ಎಳೆ ಪಾಕ ಆಗಿ ಫೇಲ್ಯೂರ್ ಕೂಡ ಆಯಿತು. ಸೊ ಅಟ್ಲೀಸ್ಟ್ ನಮಗೆ ಹಬ್ಬಕ್ಕೆ ಪೂಜೆಗೆ ಮತ್ತು ಸ್ವಲ್ಪ ಹಂಚೋಕ್ಕೆ ಶೇರ್ ಮಾಡೋದಕ್ಕೂ ಆಗಷ್ಟು ಸಕ್ಕರೆ ಹೆಚ್ಚಾದರೆ ಬೇಕಾದಷ್ಟು ಆಯಿತು ಅಂತ ಒಂದು ಸಲ ನಾವು ಕಲರಲ್ಲೆಲ್ಲ ಅದು ಮಾಡಿದ್ವಿ, ವೈಟಲ್ಲಿ ಒಂದು ಸಲ ಮಾಡಿದ್ವಿ. ಹಾಗೆ ಕಲರ್ಗೆ ಕೇಸರಿ ಕಲರ್ ಉಪಯೋಗ್ಸೋಕ್ಕೆ ಸ್ವಲ್ಪ ಕೇಸರಿ ನೆನೆಸ್ಬಿಟ್ಟು ಕಲರ್ ಮಾಡಿಬಿಟ್ಟು ನಾವು ಆ ಕೇಸರಿ ಕಲರ್ ಕೂಡ ಮಾಡಿದ್ವಿ. ಸೊ ಎಲ್ಲ ಕಲರ್ ಆಗಲಿ ವೈಟ್ ಆಗಲಿ ಬ್ಯಾಲೆನ್ಸ್ಡಾಗಿ ನಮಗೆ ಹಬ್ಬಕ್ಕೆ ಏನು ಬೇಕೋ, ಹಬ್ಬದ ತಯಾರಿಗೆ ಏನು ಬೇಕೋ ಎಲ್ಲ ಅನುಕೂಲಸ್ಥವಾಗಿ ಆಯಿತು. ಕಲರ್ದು ಮಾತ್ರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು. ಹಬ್ಬ ಆದಮೇಲೆ ತಿಂದು ನೋಡಿಬಿಟ್ಟು ಓಕೆ ಚೆನ್ನಾಗಿದೆ ಅನ್ಸಿದ್ರೆ ಸಾಕು.
Yeah.
Are you ready?
Go.
ಏನು ಮಾಡ್ತಾ ಇದ್ದೀವಿ? ಏನು ಮಾಡ್ತಿದ್ದೀವಿ ಹೇಳು?
ಎಳ್ಳು ಎಳ್ಳು
ಗೊತ್ತಿಲ್ವಾ?
ಎಲ್ಲ ಬೆಲ್ಲ ಬೆಳೆಸ ಇದ್ವಿ.
ಬೆಲ್ಲ ಬೆರೆಸ್ತಾ ಇದ್ದೀವಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭ
ಶುಭ
ಶುಭ ಶಯಗಳು.
ಶುಭ ಶಯಗಳು.
ಹ್ಮ್
Yeah.
ಅದಕ್ಕೆ ನೋಡಿಬಾರ್ದು.
ಶುರು ಸ್ಟಾರ್ಟ್ ಮಾಡೋಣ.
ಈಗ ಬೇರೆ ಗೇಮ್ ಸ್ಟಾರ್ಟ್ ಮಾಡೋದ ಬೆರ್ಸೋದು?
ಓಕೆ, ಅಮ್ಮ ತುಂಬ್ಕೊಡ್ತಾರೆ, ನೀನು ಹಾಕ್ಬೇಕು.
Yes.
ಓಕೆ, ಹ್ಮ್ ಓಕೆ.
ಅದರೊಳಗೆ ಇಟ್ಕೊ, ಇಲ್ಲಾಂದ್ರೆ ಚೆಲ್ಲುತ್ತೆ.
ಸುಚ್ಚಲ.
ಹ್ಮ್ no
ತಟ್ಟೆ ಮೇಲೆ ಇಟ್ಕೊ, ತಟ್ಟೆ ಮೇಲೆ ಬೇಕಾದ್ರೆ ಇಟ್ಕೋ.
wait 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 Samarth ಬಗ್ಗಿಸ್ತಾನೆ, ಅಮ್ಮ ಫಿಲ್ ಮಾಡ್ಕೊಡ್ತಾರೆ ಆಯ್ತಾ?
ಸಮರ್ಥೆ ಬಗ್ಸ್ತಾನೆ. ಓಕೆ,
ಅಮ್ಮ ತುಂಬಿಸ್ಕೊಡ್ತಾರೆ. ನಿನ್ ಕೈ ಮಾಡ್ಕೋಬೇಡ ನಿನ್.
ನಾನು ಹಾಕ್ಬಿಡ್ತೀನಪ್ಪ ಒಂದ್ಸಲ.
ಹ್ಮ್ ನಿನ್ ಕೈ ಮಾಡ್ಕೋಬೇಡ, ನಾನು ಮಾಡ್ಕೊಡ್ತೀನಿ. No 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 no, ನೀನ್ ಬೀಳಿಸ್ತೀಯ.
ಬೇಡ ಬೇಡ ಬೇಡ, ಹಂಗಾರೆ ನಿಂಗೆ ಗೇಮ್ಗಿಲ್ಲ.
ನಾ ಇನ್ನ game start ಆಗಿಲ್ಲ.
Wait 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 Samarth, no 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 no, ಹಂಗಾರೆ ನೀನು ಸೇರಿಸ್ಕೊಳ್ಳಲ್ಲ ಆಮೇಲೆ ಗೇಮ್ಗೆ.
Uh, again? I want it.
ಹ್ಮ್ ಮತ್ ಸುಮ್ಮನಿರು, ನಾನು ಇನ್ನ ಗೇಮ್ ಸ್ಟಾರ್ಟ್ ಮಾಡಿಲ್ಲ ತಾನೆ.
ಹಾಂ, ಅಮ್ಮ ಹೇಳ್ಕೊಡ್ತಿರ್ತಾನೆ, ಫಸ್ಟು ಗೇಮ್ದು ಎಲ್ಲ ಕೇಳಿಸ್ಕೋಬೇಕಲ್ವ ನೀನು?
And the star.
Hmm hmm not yet.
no, ಇದನ್ನ ಫಿಲ್ ಮಾಡ್ತಾ ಇಲ್ವಾ ಅಮ್ಮ?
In a in a win.
No, ಸಮರ್ಥೆ ವಿನ್ ಆಗೋದು ಈ ಗೇಮಲ್ಲಿ, ಇನ್ಯಾರು ವಿನ್ ಆಗೋಕ್ಕಾಗಲ್ಲ.
ಹ್ಮ್ Samarth win.
Amma, Amma, no win.
ಹ್ಮ್ ಹ್ಮ್ hold ಆಯ್ತಾ? ಬಕ್ಸಿಗ. ಏ ಸಮರ್ಥ್ ವಿನ್.
ನೆಕ್ಸ್ಟ್.
ಈಗ ನೆಕ್ಸ್ಟ್. ಓಕೆ, ಇಲ್ಲ ಇಲ್ಲ, I do it.
I will do it.
ಸರಿ, ಅವನ ಕೈಲಿ ಒಂದು ಸಲ ಹಾಕ್ಸು, ಒಂದು ಸಲ ಹಾಕು.
ಹ್ಞೂ ಓಕೆ, ಹಾಕು. ಹ್ಞೂ ಒನ್ ಟೈಮ್ ಇದ್ರೊಳಗಡೆ ಹಾಕು.
ಹ್ಞೂ ಹಾಕು, ಚೆಲ್ಬೇಡ, ಅದನ್ನೇ ಹೇಳಿದ್ದು.
ಅದಕ್ಕೆ ಹೇಳಿದ್ದು ಅದು ಅದು ಬೇಡ, ಅದು ಬೇಡ,
ಅದು ಬೇಡ, ಕೆಳಗೆ ಬಿದ್ದಿದ್ದು ಬೇಡ, ಕೆಳಗೆ
Who? Who?
ನಾನು ಹೇಳ್ತೀನಿ.
you
Me?
S
I have
ನಾನು ಅದಕ್ಕೆ ನೀನು ಕೆಳಗಡೆ ಬೀಳಿಸ್ತೀಯಾ? ಕೆಳಗಡೆ ಬೀಳ್ಸಿದ್ ಹಾಕೋ ಹಾಗಿಲ್ಲ.
ಬೇಡ ಸಮರ್ಥ್, ಕೆಳಗಡೆ ಬೀಳ್ಸಿದ್ದು ಹಾಕ್ಬೇಡ.
I had
ಹ್ಞೂ ಓಕೆ, ಈಗ ಹೋಲ್ಡ್ ಮಾಡಿ.
ಹ್ಞೂ ಈಗ ಸೈಡ್ಗೆ ಹಾಕ್ಬೇಕು.
ಹ್ಞೂ ಬಿಡು.
ಹಾಂ ಹಾಕು, ಸೈಡ್ಗೆ ಹಾಕಿರೋದು ಮೇಲೆ ಬೇಡ.
ರೈಟ್ ಹ್ಯಾಂಡಲ್ಲಿ ಇಟ್ಕೊ ಮಗು. ಹ್ಞೂ ಹಿಂಗೆ. ಓಕೆ, ನೆಕ್ಸ್ಟ್ ಈಗ ವೇಟ್
ಹಂಗೆ
My turn.
ಆಗುತ್ತೆ, ಒಂದು ನಿಮಿಷ ತಡಿ.
<laughs>
ನಿಂಗೆ ಬೇಕೋ ಬೇಡವಾ?
ನೋಡು, ನೀನು ತುಂಬಿಕೊಡ್ತೀನಿ.
ಈಗ ಅಮ್ಮ ಹೆಲ್ಪ್ ಮಾಡ್ತೀಯ ತಡಿ ಈ ಸಲ.
ಹ್ಞೂ ಅಮ್ಮ.
ಹ್ಞೂ ಹೆಂಗೆ ಬಗ್ಗಿಸ್ತೆ ಈಗ ನೀನು? ಚಲ್ಬೇಡ ಸಮರ್ಥ, ಮತ್ತೆಲ್ಲ ಮಾಡೋಕ್ಕಾಗಲ್ಲಪ್ಪ.
No, there.
ಏನು ಏನಾಯಿತು?
Huh?
ಏನು ಮಾಡಿದೆ ಅದ್ರೊಳಗೆ?
I do myself.
ಹಾಕ್ಬೇಡ ಅಷ್ಟು.
I do it.
ಒಂದು ಲೋಟ ಬಂತ ಅದನ್ನು.
ಹ್ಞೂ
A lot of and then go there.
ಹ್ಞೂ
ತಗೋ,
No, I better.
ಹ್ಞೂ ಹಾಕು.
ಬಿಡ್ತೀನಿ.
ಹ್ಞೂ ಈಗ ಅಮ್ಮ ಹೇಳ್ತಾರೆ ಹೆಂಗೆ ಅಂತ ಮಿಕ್ಸ್ ಮಾಡೋದು. ಆಯ್ತಲ್ಲ ಎಲ್ಲ?
ಹ್ಞೂ ಹ್ಞೂ
ಆಯ್ತಲ್ಲ ಎಲ್ಲ?
We did it!
ಹಾಂ, ಮಿಕ್ಸ್ ಮಾಡೋದು ಅಮ್ಮ ಹೇಳ್ತಾರೆ, ನೀನು ಮಿಕ್ಸ್ ಮಾಡು. ಓಕೆ.
ನೋಡಿಲ್ಲಿ, ನಾನು ಹೇಳ್ತೀನಿ. ಓಕೆ, ಹ್ಞೂ
Hey.
ಆಚೆ ಚೆಲ್ಬಾರ್ದು ನೀನು.
ಹೊರಗಡೆ ಚಲ್ಬಾರ್ದು, ಹಿಂಗೆ ಮಿಕ್ಸ್ ಮಾಡ್ಬೇಕು. ಓಕೆ,
ಓಕೆ, ಸ್ಲೋಲಿ ನೀನು ಮಾಡುವಂತ.
ಸ್ಲೋಲಿ ಮಾಡು.
ಹಾಂ ಹ್ಞೂ
More.
ಅದು ಬಿಡು.
Who did it?
Mix ಮಾಡ್ತೀಯ, ನಾನು ಮಾಡ್ಲಾ? ಹಾಂ, ನೀಟಾಗಿ ಮಾಡು.
I want it.
ಸರಿಯಾಗಿ ಮಿಕ್ ಹಾಂ ಅಲ್ಲೇ ಬಿಡು, ತಳದಿಂದ ಮಿಕ್ಸ್ ಮಾಡು. ಈ ಸಮರ್ಥನ ಇಟ್ಕೊಂಡು ಹಬ್ಬ ಮಾಡೋದೇ ದೊಡ್ಡ ಕಷ್ಟ. ಹಂಗೋ ಹಿಂಗೋ ಹಿಂಗೋ ಮುಗಿಸಿ ಹಬ್ಬ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ನಾವು ಏನೇನಿದೆಯೋ ಮನೇಲೆಲ್ಲ ಸೆಲೆಬ್ರೇಷನ್ ಕೂಡ ಹಬ್ಬ ಸಖತ್ತಾಗಿ ಆಯ್ತು ಈ ವರ್ಷ ಸಂಕ್ರಾಂತಿ ಹಬ್ಬ.
Thank you.
Welcome.
Sankranti ಹಬ್ಬ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you. Bye.
ನೀನು ಹೇಳು, ಸಂಕ್ರಾಂತಿ ಹಬ್ಬದ ಶುಭ ಆಶಯಗಳು.
Sankali ಹಬ್ಬದ ಶುಭ ಆಶೀರ್ವಾದ.
ಕಳು.
Yeah.
ಏ ಫೈಟಿಂಗ್ ಎಲ್ಲದಕ್ಕೂ ಫೈಟಿಂಗ್ ಹೋಗ್ಬಾರ್ದಲ್ವಾ, ಹಬ್ಬ ಅಲ್ವಾ? ರೆಡಿನಾ ಈಗ ನೀನು?
ಹ್ಮ್, ರೆಡಿನಾ?
Yeah, I was, I will say.
ಮಾಡೋಣ. ನಿಂದೆಲ್ಲಿ ನ್ಯೂ ಡ್ರೆಸ್ ಯಾವುದು?
ವಾ
ಸಖತ್ತಾಗಿದೆ ಕಣ, ನಂಗೆ ಕೊಡ್ತೀಯಾ? ನನ್ನ ನ್ಯೂ ಡ್ರೆಸ್ಸು ಚೆನ್ನಾಗಿದ್ಯಾ?
ಡಾಡಾ ನೀಡ್ರಿ.
ಯಾರು ಚೆನ್ನಾಗಿದೆ?
ವಾವ್, ಸೂಪರ್.
ಅಮ್ಮನ ಚೆನ್ನಾಗಿದೆಯಾ, ನಾನು ಚೆನ್ನಾಗಿದ್ಯಾ?
ಅಮ್ಮ ಚೆನ್ನಾಗಿದೆ.
ಅಮ್ಮನ ಮಗ, thank you.
ನಂಗೆ ಹ್ಞೂ ವೆರಿ
ಡ್ಯಾಡಿ ಚೆನ್ನಾಗಿದೆ.
ಹ್ಮ್, ವೆರಿ ಗುಡ್.
ಗುಡ್.
ಇಬ್ಬರು ಬೇಕು.
ಇಬ್ರದ್ದು ಇಬ್ರದ್ದು ಚೆನ್ನಾಗಿದೆ ನಿಜ.
ಹ್ಞೂ ಹ್ಞೂ
ಈಗ ಅವನು
ಓಕೆ, ನೀನೇನು ಮುಟ್ಬಾರ್ದು, ಸುಮ್ಮನೆ ಕುತ್ಕೋಬೇಕಿಲ್ಲಿ. Okay okay,
ready?
ಇದನ್ನು ಟಚ್ ಮಾಡು ಸುಮ್ಮನೆ, ಟಚ್ ಹಂಗೆ ಜನ. ಇದನ್ನು ಟಚ್ ಮಾಡು, ಇದು ಟಚ್ ಮಾಡು ಜಾಣ. ಓಕೆ, ಈಗ
ಯಾರೋ ಜಾಣ ಸಮರ್ಥ್.
ಅಮ್ಮ, ಅಮ್ಮ,
ಹ್ಞೂ ರೆಡಿನಾ?
ಹ್ಞೂ
Go.
ಹಾಂ, ಒನ್ ಟೂ Three.
Go.
ಅಮ್ಮ ಟೈಮ್.
ತಡಿಯೋ. ಗುರುಕುಲವಂತೆಂಬ ಕುಂಕುಮನಿಟ್ಟು ಹೊರಬತ್ತಿಯ ಕುಂಕುಮನಿಟ್ಟು ಪರಮತ ತಡಿ.
Daddy, Daddy.
ಹ್ಮ್ ಆಯ್ತು, ನಿಧಾನಕ್ಕೆ ಎದ್ದೇಳು.
ಅವ್ನ ಕೈ ಇಟ್ಕೋಬೇಕು ಅವ್ನಿಗೆ. ಹೆಂಗೆ ಕಬ್ಬು ಹಾಕಿದ್ಯಾ?
ಹಾ?
ಕಬ್ಬು.
ಹ್ಞೂ, ಎಲ್ಲ ಜೊತೆಗೆ ಹಾಕಿದ್ದಲ್ಲ.
ಹ್ಞೂ. ಸಂಕ್ರಾಂತಿ ಮುಗಿದ್ಮೇಲೆ ಮತ್ತೆ ಸ್ಟಾರ್ಟ್ ಆಗೋಯ್ತು ಫುಲ್ಲು ಸ್ನೋ ಸ್ಟಾರ್ಮ್. ಈ ಸಲ ಅಂತೂ ಆಲ್ರೆಡಿ ಮೂರ್ನಾಲ್ಕು ಸ್ನೋ ಸ್ಟಾರ್ಮ್ ಆಗೋಯ್ತು. ಫುಲ್ಲು ಗಾಳಿ ಎಷ್ಟು ಫೋರ್ಸ್ ಇತ್ತು ಅಂದರೆ ಈ ಸಲ ಯಾರು ಹೊರಗಡೆ ಹೋದರೆ ಹಾರೇ ಹೋಗ್ತಾರೆ, ಅಷ್ಟು ಜೋರು ಗಾಳಿ ಇತ್ತು, ವಾರ್ನಿಂಗ್ ಇತ್ತು. ಅಂಥ ದಿವಸಗಳು ಆ್ಯಕ್ಚುಲಿ ಎಲ್ಲೂ ಹೋಗಬಾರ್ದು, ತುಂಬ ಡೇಂಜರಸ್ ಆಗಿರುತ್ತೆ ಅಂಥ ದಿವಸಗಳು. ನಾವು ಎಲ್ಲರೂ ಮನೇಲೇ ಇರ್ತೀವಿ. ಆ ಥರ ಏನಾರು ಎಮರ್ಜೆನ್ಸಿ ಇದ್ದರೆ, ಏನಾದ್ರು ಹೊರಗಡೆಯಿಂದ ತರಿಸ್ಕೋಬೇಕು ಅಂತಿದ್ರೆ ತರಿಸ್ಕೋತೀವಿ. ಇಲ್ಲ ಅಂದ್ರಂತೂ ಏನೇನು ಬೇಕು ಮುಂಚೆನೇ ರೆಡಿ ಆಗಿಬಿಟ್ಟು ಮನೇಲೇ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇಂಥ ಸಿಚುವೇಷನಲ್ಲಿ ಹೊರಗಡೆ ಹೋಗೋದು ತುಂಬ ಡೇಂಜರಸ್ ಆಗಿರುತ್ತೆ. ಎಸ್ಪೆಷಲಿ ವಾರ್ನಿಂಗ್ ಕೊಟ್ಟಾಗಿದ್ದಾಗಂತೂ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್.